ಓಂ ಶಾಂತಿ. ಮುರುಳಿಯ ದಿನಾಂಕ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರುಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ದೇವತೆಗಳಾಗಬೇಕು. ಆದ್ದರಿಂದ ಮಾಯೆಯ ಅವಗುಣಗಳನ್ನು ತ್ಯಾಗ ಮಾಡಿರಿ. ಕೋಪ ಮಾಡಿಕೊಳ್ಳುವುದು, ಒಡೆಯುವುದು, ಬೇಜಾರು ಮಾಡಿಸುವುದು, ಕೆಟ್ಟ ಕೆಲಸಗಳನ್ನು ಮಾಡುವುದು, ಕಳ್ಳತನ ಮಾಡುವುದು, ಮೋಸ ಮಾಡುವುದು, ಇದೆಲ್ಲ ಮಹಾಪಾಪವಾಗಿದೆ. ಪ್ರಶ್ನೆ: ಈ ಜ್ಞಾನದಲ್ಲಿ ಎಂತಹ ಮಕ್ಕಳು ತೀವ್ರವಾಗಿ ಹೋಗಲು ಸಾಧ್ಯ? ನಷ್ಟ ಯಾರಿಗಾಗತ್ತೆ? ಎರಡು ಪ್ರಶ್ನೆ. ಈ ಜ್ಞಾನದಲ್ಲಿ ಯಾವ ಮಕ್ಕಳು ತೀಕ್ಷ್ಣವಾಗಿ ಹೋಗಬಲ್ಲರು ಮತ್ತು ಯಾರು ಎಂತಹವರಿಗೆ ನಷ್ಟ ಆಗತ್ತೆ? ಉತ್ತರ: ಯಾರಿಗೆ ತಮ್ಮ ಲೆಕ್ಕಾಚಾರ ಇಡುವುದು ಬರುತ್ತೆ ಅವರು ಈ ಜ್ಞಾನದಲ್ಲಿ ಬಹಳ ತೀಕ್ಷ್ಣವಾಗಿ ಹೋಗುತ್ತಾರೆ. ನಷ್ಟ ಯಾರಿಗಾಗತ್ತೆ ಅಂದರೆ ಯಾರು ದೇಹಿ ಅಭಿಮಾನಿ ಆಗಿ ಇರುವುದಿಲ್ಲ ಅವರಿಗೆ ನಷ್ಟ ಆಗತ್ತೆ. ಬಾಬಾ ಹೇಳ್ತಾರೆ, ವ್ಯಾಪಾರಿಗಳಿಗೆ ಲೆಕ್ಕಾಚಾರ ಇಡುವ ಅಭ್ಯಾಸವಿರತ್ತೆ, ಅವರು ಇಲ್ಲಿಯೂ ಸಹ ತೀಕ್ಷ್ಣವಾಗಿ ಹೋಗಬಲ್ಲರು. ಯಾರಿಗೆ ಲೆಕ್ಕಾಚಾರ ಇಡ್ಲಿಕ್ಕೆ ಬರುತ್ತೆ ಅವರು ಈ ಜ್ಞಾನದಲ್ಲಿ ತೀವ್ರವಾಗಿ ಮುಂದೆ ಹೋಗಬಹುದು. ಗೀತೆ: ಮುಖವನ್ನು ನೋಡಿಕೋ ಪ್ರಾಣಿ, ನಾನೆಷ್ಟು ಪುಣ್ಯ ಮಾಡಿದ್ದೇನೆ, ನಾನೆಷ್ಟು ಪಾಪ ಮಾಡಿದ್ದೇನೆ ಎಂದು. ಓಂ ಶಾಂತಿ. ಆತ್ಮಿಕ ಪಾತ್ರಧಾರಿ ಮಕ್ಕಳ ಪ್ರತಿ ತಂದೆ ತಿಳಿಸುತ್ತಾರೆ, ಏಕೆಂದರೆ ಆತ್ಮವೇ ಪಾತ್ರವನ್ನು ಅಭಿನಯಿಸುತ್ತಿದೆ ಬೇಹದ್ದಿನ ನಾಟಕದಲ್ಲಿ. ಇರುವುದಂತೂ ಮನುಷ್ಯರೇ ಅಲ್ವಾ? ಮನುಷ್ಯ ಆತ್ಮರು. ಮಕ್ಕಳು ಈ ಸಮಯದಲ್ಲಿ ಪುರುಷಾರ್ಥ ಮಾಡುತ್ತಿದ್ದೀರಾ. ಬಲೆ ವೇದಶಾಸ್ತ್ರಗಳನ್ನು ಓದುತ್ತಾರೆ, ಶಿವನ ಪೂಜೆಯನ್ನು ಮಾಡುತ್ತಾರೆ. ಆದರೆ ತಂದೆ ಹೇಳುತ್ತಾರೆ, ಅದರಿಂದ ಯಾರೂ ಸಹ ನನ್ನನ್ನು ಪ್ರಾಪ್ತಿ ಮಾಡಿಕೊಳ್ಳಲಾಗುವುದಿಲ್ಲ. ಏಕೆಂದರೆ ಭಾರತದ್ದೇ ಇಳಿಯುವ ಕಲೆಯಾಗುವುದು, ಜ್ಞಾನದಿಂದ ಸದ್ಗತಿಯಾಗುವುದು ಅಂದಾಗ ಅವಶ್ಯವಾಗಿ ಇಳಿಯಲು ಬೇಕಾಗತ್ತೆ. ಇದು ಒಂದು ಆಟವಾಗಿದೆ, ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಶಿವಲಿಂಗಕ್ಕೆ ಯಾವಾಗ ಪೂಜೆ ಮಾಡ್ತಾರೆ ಆಗ ಬ್ರಹ್ಮತತ್ವ, ಬ್ರಹ್ಮ ಅಂತ ಹೇಳಲ್ಲ, ಬ್ರಹ್ಮ ಅಲ್ಲ ಬ್ರಹ್ಮ. ಆಗ ಯಾರು ಯಾರಿಗೆ ಪೂಜೆ ಮಾಡ್ತಾರೆ? ಅದನ್ನು ಕೂಡ ಈಶ್ವರ ಅಂತ ತಿಳ್ಕೊಂಡು ಪೂಜೆ ಮಾಡ್ತಾರೆ ಅಲ್ವಾ? ಬ್ರಹ್ಮತತ್ವವನ್ನು ಈಶ್ವರ ಅಂದ್ಕೊಳ್ತಾರಲ್ವ? ಆದರೆ ಲಿಂಗಕ್ಕೆ ಪೂಜೆ ಮಾಡಬೇಕಾದ್ರೆ ಹೇಳೋದಿಲ್ಲ. ಯಾವಾಗ ನೀವು ಮೊಟ್ಟ ಮೊದಲು ಭಕ್ತಿ ಶುರು ಮಾಡಿದ್ರಿ ಆಗ ಶಿವಲಿಂಗವನ್ನು ಹೊಜ್ಜೆಗಳಿಂದ ತಯಾರು ಮಾಡಿದ್ರಿ. ಈಗಂತೂ ಬಡವರಾಗ್ಬಿಟ್ಟಿದ್ದೀರಾ.
ಕಲ್ಲುಗಳದ್ದು ತಯಾರು ಮಾಡ್ತಾರೆ ಎಲ್ಲರೂ. ವಜ್ರಗಳ ಲಿಂಗ ಆ ಸಮಯದಲ್ಲಿ ನಾಲ್ಕು ಐದು ಸಾವಿರದ್ದಿರ್ಬೋದಷ್ಟೆ. ಈ ಸಮಯದಲ್ಲಿ ಅದರ ಬೆಲೆ ಐದು ಏಳು ಲಕ್ಷನೂ ಆಗ್ಬೋದು, ಈಗ ಇನ್ನೂ ಜಾಸ್ತಿ ಇರಬಹುದು. ಈ ರೀತಿ ವಜ್ರಗಳಂತೂ ಸಿಗಲ್ಲ, ಕಷ್ಟ. ಅಂತಹ ವಜ್ರಗಳೆಲ್ಲ ಸಿಗೋದು ಆ ಸಮಯದಲ್ಲಿ ಏನು ವಜ್ರಗಳಿತ್ತು ಅದು ಸಿಗೋದು ಕಷ್ಟ. ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ ಅಂದಾಗ ಪೂಜೆಯೂ ಕೂಡ ಕಲ್ಲುಗಳಿಗೆ ಮಾಡುತ್ತಾರೆ, ಜ್ಞಾನವಿಲ್ಲದೆ. ಯಾವಾಗ ಜ್ಞಾನವಿದೆ ಆಗ ನೀವು ಪೂಜೆ ಮಾಡುವುದಿಲ್ಲ. ಚೈತನ್ಯವಾಗಿ ಸನ್ಮುಖದಲ್ಲಿದ್ದೀರಾ, ಆ ತಂದೆಯನ್ನೇ ತಾವು ನೆನಪು ಮಾಡುತ್ತೀರಾ. ತಮಗೆ ಗೊತ್ತಿದೆ ನೆನಪಿನಿಂದ ವಿಕರ್ಮ ವಿನಾಶವಾಗುವುದು. ಗೀತೆಯಲ್ಲಿಯೂ ಹೇಳಲಾಗತ್ತೆ, ಏ ಮಕ್ಕಳೇ ಪ್ರಾಣಿಗಳೇ ಎಂದು ಹೇಳಲಾಗತ್ತೆ ಆತ್ಮರಿಗೆ. ಪ್ರಾಣ ಹೊರಟು ಹೋದರೆ ಹೇಗೆ ಶರೀರ ಶವವಾಗುವುದು, ಆತ್ಮ ಹೊರಟೋಗುತ್ತೆ. ಆತ್ಮ ಅಂತೂ ಅವಿನಾಶಿ. ಯಾವಾಗ ಆತ್ಮ ಶರೀರದಲ್ಲಿ ಪ್ರವೇಶ ಮಾಡತ್ತೆ ಆಗ ಚೈತನ್ಯವಾಗಿರುವುದು. ತಂದೆ ಹೇಳುತ್ತಾರೆ, ಏ ಆತ್ಮರೇ, ತಮ್ಮ ಆಂತರಿಕದಲ್ಲಿ ತಾವೇ ಪರೀಕ್ಷಿಸಿಕೊಳ್ಳಿ, ಎಲ್ಲಿಯವರೆಗೆ ದೈವಿ ಗುಣಗಳ ಧಾರಣೆಯಾಗಿದೆ. ಯಾವುದೇ ವಿಕಾರ ಇಲ್ಲವ? ಕಳ್ಳತನ ಮಾಡುವುದು, ಮೋಸ ಮಾಡುವುದು, ಅದೇನು ಆಸುರಿ ಗುಣ ಅಲ್ವಾ? ಬಾಬಾ ಕೇಳ್ತಾರೆ, ಅದು ಅಸುರಿ ಗುಣನೇ ಅಲ್ವಾ? ಆಸುರಿ ಕರ್ತವ್ಯ ಮಾಡುವುದರಿಂದ ಮತ್ತಷ್ಟು ಬಿದ್ದು ಹೋಗುತ್ತೀರಾ, ಅಷ್ಟು ಶ್ರೇಷ್ಠ ದರ್ಜೆ ಸಿಗುವುದಿಲ್ಲ. ಕೆಟ್ಟ ಅಭ್ಯಾಸಗಳನ್ನು ಅವಶ್ಯವಾಗಿ ಅಳಿಸಬೇಕು. ದೇವತೆಗಳು ಎಂದಿಗೂ ಯಾರ ಮೇಲೆಯೂ ಕೋಪ ಮಾಡಿಕೊಳ್ಳುವುದಿಲ್ಲ. ಇಲ್ಲಿ ಅಸುರರ ಮೂಲಕ ಎಷ್ಟು ಪೆಟ್ಟು ತಿನ್ನುತ್ತಾರೆ, ಏಕೆಂದರೆ ತಾವು ದೈವಿ ಸಂಪ್ರದಾಯದವರಾಗುತ್ತೀರಾ ಅಂದಾಗ ಮಾಯೆ ಎಷ್ಟು ಶತ್ರುವಾಗ್ಬಿಡತ್ತೆ. ಮಾಯೆಯ ಅವಗುಣಗಳು ಕೆಲಸ ಮಾಡತ್ತೆ. ಒಡೆಯೋದು, ಬೇಜಾರು ಮಾಡಿಸೋದು, ಕೆಟ್ಟ ಕೆಲಸಗಳನ್ನು ಮಾಡುವುದು ಅದೆಲ್ಲವೂ ಪಾಪವಾಗಿದೆ. ತಾವು ಮಕ್ಕಳಂತೂ ಬಹಳ ಶುದ್ಧವಾಗಿರಬೇಕು. ಕಳ್ಳತನ ಮಾಡುವುದು, ಸುಳ್ಳು ಹೇಳೋದು ಅದೆಲ್ಲ ಮಹಾಪಾಪ. ತಂದೆಯ ಜೊತೆ ತಾವು ಪ್ರತಿಜ್ಞೆ ಮಾಡಿ ಬಂದಿದ್ದೀರಾ, ಬಾಬಾ ನನಗೆ ನೀವು ಬಿಟ್ಟರೆ ಬೇರೆ ಯಾರೂ ಇಲ್ಲ ಎಂದು, ನಾವು ನಿಮ್ಮನ್ನೇ ನೆನಪು ಮಾಡುತ್ತೇವೆ ಎಂದು ಭಕ್ತಿ ಮಾರ್ಗದಲ್ಲಿ ಬೆಲೆ ಗಾಯನ ಮಾಡಿದ್ದೀರಾ. ಆದರೆ ಭಕ್ತರಿಗೆ ಗೊತ್ತಿಲ್ಲ ನೆನಪಿನಿಂದ ಏನಾಗತ್ತೆ ಅಂತ. ಅವರಂತೂ ತಂದೆಯನ್ನು ತಿಳಿದುಕೊಂಡಿಲ್ಲ. ಒಂದು ಕಡೆ ಹೇಳ್ತಾರೆ ನಾಮರೂಪದಿಂದ ಭಿನ್ನವಾಗಿದ್ದಾರೆ ಭಗವಂತ ಎಂದು, ಮತ್ತೊಂದು ಕಡೆ ಲಿಂಗದ ಪೂಜೆ ಮಾಡುತ್ತಾರೆ. ನೀವು ಒಳ್ಳೆಯ ರೀತಿ ತಿಳಿದು ತಿಳಿಸಿಕೊಡಬೇಕು, ನೀವು ತಿಳ್ಕೊಂಡು ಅನ್ಯರಿಗೂ ತಿಳಿಸಬೇಕು. ತಂದೆ ಹೇಳುತ್ತಾರೆ, ಇದನ್ನು ಸಹ ಜಡ್ಜ್ ಮಾಡಿ ಮಹಾನಾತ್ಮರು ಎಂದು ಯಾರಿಗೆ ಹೇಳಲಾಗುವುದು? ಶ್ರೀಕೃಷ್ಣ ಇನ್ನು ಚಿಕ್ಕ ಮಗು, ಸ್ವರ್ಗದ ರಾಜಕುಮಾರ ಇದ್ದಾರೆ. ಅವರು ಮಹಾತ್ಮನ ಅಥವಾ ಈ ಕಾಲದ ಕಲಿಯುಗಿ ಮನುಷ್ಯರ ವಿಕಾರದಿಂದ ಜನ್ಮವಂತೂ ಆಗುವುದಿಲ್ಲ ಕೃಷ್ಣನಿಗೆ. ಅದಂತೂ ನಿರ್ವಿಕಾರಿ ಪ್ರಪಂಚ. ಈ ಪ್ರಪಂಚ ವಿಕಾರಿ ಪ್ರಪಂಚ. ನಿರ್ವಿಕಾರಿಗಳಿಗೆ ಬಹಳಷ್ಟು ಟೈಟಲ್ಸನ್ನು ಕೊಡಬಹುದು. ವಿಕಾರಿಗಳಿಗೆ ಏನು ಟೈಟಲ್ ಕೊಡೋದು? ಶ್ರೇಷ್ಠಾಚಾರಿ ಅಂತೂ ಒಬ್ಬ ತಂದೆಯೇ ಮಾಡುತ್ತಾರೆ. ಕೃಷ್ಣನನ್ನು ಶ್ರೇಷ್ಠಾಚಾರಿಯನ್ನಾಗಿ ಮಾಡುವವರು ಒಬ್ಬ ತಂದೆ. ತಂದೆಯಾಗಿದ್ದಾರೆ ಎಲ್ಲರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠ. ಮತ್ತು ಎಲ್ಲ ಮನುಷ್ಯರು ಪಾತ್ರಧಾರಿಗಳು. ಅವಶ್ಯವಾಗಿ ತಾವೆಲ್ಲರೂ ಪಾತ್ರದಲ್ಲಿ ಬರಲೇಬೇಕು. ಸತ್ಯಯುಗ ಶ್ರೇಷ್ಠ ಮನುಷ್ಯರ ಪ್ರಪಂಚವಾಗಿದೆ. ಪ್ರಾಣಿಗಳು ಕೂಡ ಶ್ರೇಷ್ಠವಾಗಿರತ್ತೆ. ಅಲ್ಲಿ ಮಾಯಾ ರಾವಣ ಇರುವುದಿಲ್ಲ. ಅಲ್ಲಿ ಅಂತಹ ಯಾವುದೇ ತಮೋಗುಣಿ ಪ್ರಾಣಿಯೇ ಇರುವುದಿಲ್ಲ. ಸತ್ಯಯುಗದಲ್ಲಂತೂ ವಿಕಾರದ ಹೆಸರೇ ಇರುವುದಿಲ್ಲ. ಮತ್ತು ಅಲ್ಲಿ ಮಕ್ಕಳ ಜನ್ಮ ಹೇಗಾಗತ್ತೆ ಇದನ್ನು ಕೂಡ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಅಲ್ಲಿ ವಿಕಾರ ಇರುವುದಿಲ್ಲ, ಅಲ್ಲಿರುವುದೇ ಯೋಗ ಬಲ. ತಂದೆ ಹೇಳುತ್ತಾರೆ, ನಿಮ್ಮನ್ನು ದೇವತೆಗಳನ್ನಾಗಿ ಮಾಡುತ್ತೇನೆ ಅಂದಾಗ ತಮ್ಮನ್ನು ತಾವು ಪೂರ್ಣವಾಗಿ ಪರೀಕ್ಷಿಸಿಕೊಳ್ಳಿ. ಪರಿಶ್ರಮವಿಲ್ಲದೆ ವಿಶ್ವಕ್ಕೆ ಮಾಲೀಕರಾಗಲು ಸಾಧ್ಯವಿಲ್ಲ. ಹೇಗೆ ನೀವು ಆತ್ಮ ಬಿಂದುವಾಗಿದ್ದೀರಾ, ಹಾಗೆಯೇ ತಂದೆಯೂ ಬಿಂದುವಾಗಿದ್ದಾರೆ. ಇದರಲ್ಲಿ ತಬ್ಬಿಬ್ಬಾಗುವ ಅವಶ್ಯಕತೆ ಇಲ್ಲ. ಕೆಲವ್ರು ಹೇಳ್ತಾರೆ ನಾವು ನೋಡಬೇಕು ಅಂತ. ಬಾಬಾ ಹೇಳ್ತಾರೆ, ನೋಡುವಂತಹವರ ಪೂಜೆಯಂತೂ ನೀವು ಬಹಳ ಮಾಡಿದ್ದೀರಾ ಅಂದರೆ ಯಾರ ಕಣ್ಣಿಗೆ ಕಾಣಿಸ್ತಾರೆ ಅವ್ರ ಪೂಜೆ ಬಹಳ ಮಾಡಿಬಿಟ್ಟಿದ್ದೀರಾ, ಏನಾದರೂ ಲಾಭ ಆಯಿತಾ? ಏನೂ ಲಾಭ ಆಗಲಿಲ್ಲ. ಈಗ ಯಥಾರ್ಥವಾಗಿ ನಾನು ನಿಮಗೆ ತಿಳಿಸುತ್ತಿದ್ದೇನೆ, ನನ್ನಲ್ಲಿ ಪೂರ್ತಿ ಪಾತ್ರ ಅಡಕವಾಗಿದೆ. ಸುಪ್ರೀಂ ಸೋಲಾಗಿದ್ದೇನೆ ಅಲ್ವಾ, ಸುಪ್ರೀಂ ಫಾದರ್. ಯಾರಾದರೂ ಮಕ್ಕಳು ತಮ್ಮ ಲೌಕಿಕ ತಂದೆಗೆ ಆ ರೀತಿ ಹೇಳೋದಿಲ್ಲ ಸುಪ್ರೀಂ ಫಾದರ್ ಎಂದು. ಒಬ್ಬ ತಂದೆಗೆ ಹೇಳಲಾಗತ್ತೆ. ಸನ್ಯಾಸಿಗಳಿಗೆ ಮಕ್ಕಳೇ ಇರುವುದಿಲ್ಲ ತಂದೆ ಅಂತ ಹೇಳಲಿಕ್ಕೆ. ಎಲ್ಲ ಆತ್ಮಗಳಿಗೆ ತಂದೆ ಶಿವ ತಂದೆ, ಅವರು ಆಸ್ತಿ ಕೊಡುತ್ತಾರೆ. ಅವರಿಗೆ ಯಾವುದೇ ಗೃಹಸ್ಥ ಆಶ್ರಮ ಇಲ್ಲ. ತಂದೆ ಕುಳಿತು ತಿಳಿಸುತ್ತಾರೆ, ನೀವೇ ಎಂಬತ್ನಾಲ್ಕು ಜನ್ಮಗಳನ್ನು ಭೋಗಿಸುತ್ತೀರಾ. ಮೊಟ್ಟ ಮೊದಲು ತಾವು ಸತೋ ಪ್ರಧಾನರಾಗಿದ್ದೀರಿ, ನಂತರ ಕೆಳಗೆ ಇಳಿಯುತ್ತಾ ಬಂದಿದ್ದೀರಾ. ಈಗ ಯಾರೂ ಸಹ ತಮ್ಮನ್ನು ತಾವು ಸುಪ್ರೀಂ ಎಂದು ಹೇಳುವುದಿಲ್ಲ. ಈಗಂತೂ ನೇಚರು ಅಂತ ತಿಳ್ಕೊಳ್ತಾರೆ ತಮ್ಮನ್ನು ತಾವು ಮನುಷ್ಯರೆಲ್ಲರೂ. ತಂದೆ ಬಾರಿ ಬಾರಿಗೂ ತಿಳಿಸುತ್ತಾರೆ, ಮೂಲ ಮಾತಾಗಿದೆ, ತಮ್ಮ ಆಂತರಿಕದಲ್ಲಿ ನೋಡಿಕೊಳ್ಳಿ, ನನ್ನಲ್ಲಿ ಯಾವುದೇ ವಿಕಾರ ಇಲ್ಲವ. ರಾತ್ರಿಯಲ್ಲಿ ಪ್ರತಿದಿನ ತಮ್ಮ ಲೆಕ್ಕಾಚಾರವನ್ನು ತೆಗೆಯಿರಿ, ಬರೆಯಿರಿ. ವ್ಯಾಪಾರಿಗಳು ಸದಾ ಲೆಕ್ಕಾಚಾರ ಬರೀತಾರೆ, ಸರ್ಕಾರದ ಸರ್ವೆಂಟ್ಸು ಸಹ ಲೆಕ್ಕಾಚಾರ ತೆಗೆಯೋದಿಲ್ಲ. ಅವರಿಗೆ ನಿಗದಿತ ಸ್ಯಾಲ್ರಿ ಕೊಡ್ತಾರಲ್ವ, ಸ್ಯಾಲ್ರಿ ಸಿಗತ್ತೆ ಅವರಿಗೆ. ಹಾಗಾಗಿ ಅವರೇನೇನು ಲಾಭ ಆಯಿತು ಏನು ನಷ್ಟ ಆಯಿತು ಅಂತ ಏನು ಲೆಕ್ಕಾಚಾರ ನೋಡಲ್ಲ. ಈ ಜ್ಞಾನ ಮಾರ್ಗದಲ್ಲಿಯೂ ಸಹ ವ್ಯಾಪಾರಿಗಳು ತೀಕ್ಷ್ಣವಾಗಿ ಹೋಗುತ್ತಾರೆ. ವಿದ್ಯಾವಂತರು ಆಫೀಸರ್ಸು ಸಹ ಅಷ್ಟು ತೀಕ್ಷ್ಣವಾಗಿ ಹೋಗುವುದಿಲ್ಲ. ವ್ಯಾಪಾರದಲ್ಲಂತೂ ಇವತ್ತು ಐದು ಐವತ್ತು ರೂಪಾಯಿ ಸಂಪಾದನೆ ಮಾಡಿದ್ವಿ ಅಂದಾಗ ನಾಳೆ ಅರವತ್ತು ಸಂಪಾದನೆ ಮಾಡಬೇಕು ಅಂತ ಇರತ್ತೆ. ಕೆಲವು ಸಲ ನಷ್ಟನೂ ಆಗತ್ತೆ. ಸರ್ಕಾರದ ಸೇವಾದಾರಿಗಳಿಗೆ ಫಿಕ್ಸ್ ಪೇ ಸಿಗತ್ತೆ, ಸ್ಯಾಲ್ರಿ ಸಿಗತ್ತೆ. ಈ ಸಂಪಾದನೆಯಲ್ಲಿಯೂ ಒಂದು ವೇಳೆ ದೇಹಿ ಅಭಿಮಾನಿ ಆಗಿಲ್ಲವೆಂದರೆ ನಷ್ಟವಾಗುವುದು. ಮಾತೆಯರಂತೂ ವ್ಯಾಪಾರ ಮಾಡುವುದಿಲ್ಲ, ಅವರಿಗೋಸ್ಕರ ಮತ್ತಷ್ಟು ಸಹಜ. ಕನ್ಯೆಯರಿಗೋಸ್ಕರನೂ ಸಹ ಈ ಜ್ಞಾನ ಮಾರ್ಗದಲ್ಲಿ ತುಂಬ ಸಹಜ. ಏಕೆಂದರೆ ಮಾತೆಯರು ಸಹ ಮೆಟ್ಟಿಲು ಇಳಿಬೇಕಾಗತ್ತೆ, ಕುಮಾರಿಯರಿಗೆ ಮತ್ತಷ್ಟು ಸಹಜ. ಯಾಕೆಂದರೆ ಅವರು ಉಲ್ಟಾ ಮೆಟ್ಟಿಲು ಹತ್ತೋದೇ ಇಲ್ಲ. ಬಲಿಹಾರಿ ಅವ್ರದ್ದು, ಯಾರಷ್ಟು ಪರಿಶ್ರಮ ಪಡ್ತಾರೆ. ಕನ್ಯೆಯರಂತೂ ವಿಕಾರದಲ್ಲಿ ಹೋಗೇ ಇರುವುದಿಲ್ಲ, ಮತ್ತೆ ಬಿಡೋದೇನಿರತ್ತೆ. ಪುರುಷರಿಗಂತೂ ಪರಿಶ್ರಮವಾಗತ್ತೆ, ಕುಟುಂಬ ಪರಿವಾರದ ಸಂಭಾಲನೆ ಮಾಡಬೇಕು. ಮೆಟ್ಟಿಲು ಏನು ಹತ್ತು ಬಿಟ್ಟಿದ್ದಾರೆ ಮತ್ತೆ ಪೂರ್ತಿ ಇಳಿಬೇಕಾಗತ್ತೆ. ಗಳಿಗೆ ಗಳಿಗೆಗೂ ಮಾಯೆ ಪೆಟ್ಟು ಕೊಡುತ್ತಿರತ್ತೆ. ಈಗ ತಾವು ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರಾಗಿದ್ದೀರಾ. ಕುಮಾರಿಯರಂತೂ ಪವಿತ್ರವಾಗಿಯೇ ಇರುತ್ತಾರೆ. ಎಲ್ಲರಿಗಿಂತ ಜಾಸ್ತಿ ಪತಿಯ ಪ್ರೇಮ ಇರತ್ತೆ, ಪತಿಯ ಜೊತೆ ಪ್ರೇಮ ಇರತ್ತೆ ಜಾಸ್ತಿ ಯಾರು ವಿವಾಹ ಮಾಡಿಕೊಂಡಿರುವಂತಹವರಿಗೆ. ನಿಮಗಂತೂ ಪತಿಯರಿಗೂ ಪತಿ ಪರಮಾತ್ಮ ಸಿಕ್ಕಿದ್ದಾರೆ. ಆ ಪತಿಯರಿಗೂ ಪತಿ ಶಿವತಂದೆಯನ್ನು ನೆನಪು ಮಾಡಬೇಕು, ಬೇರೆ ಎಲ್ಲರನ್ನ ಮರೆಯಬೇಕು. ತಂದೆ ತಾಯಿಗೆ ಮಕ್ಕಳ ಜೊತೆ ಮೋಹ ಇರತ್ತೆ. ಮಕ್ಕಳು ಮತ್ತೆಯೂ ಸಹ ಅಂಜಾನಿರ್ತಾರೆ, ಅವ್ರಿಗೇನು ಗೊತ್ತೇ ಇರೋದಿಲ್ಲ. ವಿವಾಹದ ನಂತರ ಮೋಹ ಪ್ರಾರಂಭ ಆಗತ್ತೆ. ಮೊದಲು ಸ್ತ್ರೀ ಇಷ್ಟ ಆಗ್ತಾರೆ, ಮತ್ತು ವಿಕಾರದಲ್ಲಿ ಬೀಳ್ತಾರೆ, ಮೆಟ್ಟಿಲು ಇಳಿಯೋದು ಶುರು ಆಗ್ಬಿಡತ್ತೆ. ಕುಮಾರಿಯಂತೂ ನಿರ್ವಿಕಾರಿ ಆಗಿರ್ತಾರೆ, ಅದಕ್ಕೆ ಪೂಜಿಸಲಾಗತ್ತೆ. ನಿಮ್ಮ ಹೆಸರಾಗಿದೆ ಬಿ ಕೆ, ನಿಮ್ಮ ಮಹಿಮೆ ಅಂತೂ ಇದೆ. ನೀವು ಮಹಿಮೆಗೆ ಯೋಗ್ಯರಾಗಿ ನಂತರ ಪೂಜೆಗೆ ಯೋಗ್ಯರಾಗುತ್ತೀರಾ. ತಂದೆಯೇ ನಿಮ್ಮ ಶಿಕ್ಷಕ ಆಗಿದ್ದಾರೆ ಅಂದಾಗ ತಾವು ಮಕ್ಕಳಿಗೆ ನಶೆ ಇರಬೇಕು. ನಾವು ವಿದ್ಯಾರ್ಥಿಗಳಾಗಿದ್ದೇವೆ. ಅವಶ್ಯವಾಗಿ ಭಗವಂತ ನಮ್ಮನ್ನು ದೇವಿ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ಕೇವಲ ತಿಳಿಸಲಾಗುವುದು ಭಗವಂತ ಒಬ್ಬರೇ ಆಗಿದ್ದಾರೆ, ಬಾಕಿ ಎಲ್ಲರೂ ಸಹೋದರರು, ಬೇರೆ ಯಾವ ಸಂಬಂಧ ಇಲ್ಲಿ ಇಲ್ಲ. ಪ್ರಜಾಪಿತ ಬ್ರಹ್ಮರವರಿಂದ ರಚನೆ ಆಗತ್ತೆ, ನಂತರ ವೃದ್ಧಿ ಆಗತ್ತೆ. ಆತ್ಮರ ವೃದ್ಧಿ ಅಂತ ಹೇಳೋದಿಲ್ಲ, ವೃದ್ಧಿ ಮನುಷ್ಯರದ್ದಾಗತ್ತೆ. ಆತ್ಮರಂತೂ ಲಿಮಿಟ್ ನಂಬರಲ್ಲಿದ್ದಾರೆ. ಆತ್ಮಗಳ ಸಂಖ್ಯೆ ಲಿಮಿಟ್ ಇದೆ. ಬಹಳಷ್ಟು ಜನ ಬರ್ತಿರ್ತಾರೆ. ಎಲ್ಲಿಯವರೆಗೆ ಅಲ್ಲಿರ್ತಾರೆ, ಪರಮಧಾಮದಲ್ಲಿ ಎಲ್ಲಿವರೆಗೂ ಆತ್ಮರಿರ್ತಾರೆ ಅಲ್ಲಿವರೆಗೂ ಬರ್ತಿರ್ತಾರೆ.
ಇಲ್ಲಿ ವೃಕ್ಷ ವೃದ್ಧಿ ಆಗತ್ತೆ. ಈ ರೀತಿ ಎಲ್ಲ ಒಣಗೋಗ್ಬಿಡತ್ತೆ ಅಂತ ಅಲ್ಲ. ಇದರ ಹೋಲಿಕೆ ಆಲದ ಮರದ ಜೊತೆ ಮಾಡಲಾಗತ್ತೆ. ಫೌಂಡೇಶನ್ನೇ ಇಲ್ಲ, ಬಾಕಿ ಪೂರ್ತಿ ವೃಕ್ಷ ನಿಂತಿದೆ. ನಿಮ್ಮದು ಸಹ ಹಾಗೆಯೇ. ಆದಿ ಸನಾತನ ದೇವಿ ದೇವತಾ ಧರ್ಮವನ್ನೇ ಮರೆತು ಬಿಟ್ಟಿದ್ದಾರೆ. ಬಾಕಿ ಎಲ್ಲ ಧರ್ಮಗಳು ನಿಂತಿವೆ, ತಳಪಾಯವೇ ಇಲ್ಲ. ಒಂದಲ್ಲ ಒಂದು ಗುರುತಿದೆ ಅಲ್ವಾ? ಇಲ್ಲಿಯವರೆಗೆ ಮಂದಿರಗಳನ್ನು ನಿರ್ಮಾಣ ಮಾಡ್ತಾನೆ ಇರ್ತಾರೆ. ಮನುಷ್ಯರಿಗೇನೂ ಗೊತ್ತಿಲ್ಲ ದೇವತೆಗಳ ರಾಜ್ಯ ಯಾವಾಗ ಇತ್ತು, ಮತ್ತೆ ಎಲ್ಲಿ ಹೋದರು ದೇವತೆಗಳು. ಈ ಜ್ಞಾನ ತಾವು ಬ್ರಾಹ್ಮಣರಿಗೆ ಇದೆ, ಮನುಷ್ಯರಿಗೆ ಇದು ಗೊತ್ತೇ ಇಲ್ಲ ಪರಮಾತ್ಮನ ಸ್ವರೂಪ ಬಿಂದುವಾಗಿದೆ ಎಂದು. ಗೀತೆಯಲ್ಲಿ ಬರೆಯಲಾಗಿದೆ ಭಗವಂತ ಅಖಂಡ ಜ್ಯೋತಿ ಸ್ವರೂಪ ಎಂದು. ಮೊದಲು ಅನೇಕರಿಗೆ ಸಾಕ್ಷಾತ್ಕಾರವಾಗಿ ಆಗ್ತಿತ್ತು ಭಾವನೆಯ ಅನುಸಾರವಾಗಿ. ಬಹಳ ಕೆಂಪು ಕೆಂಪಾಗ್ಬಿಡ್ತಾ ಇದ್ರು. ಅಷ್ಟೇ ಹೇಳ್ತಾ ಇದ್ರು, ನಾವು ಸಹನೆ ಮಾಡ್ಕೊಳಕ್ಕಾಗಲ್ಲ ಪ್ರಭು ಅಂತ ಹೇಳಿ. ಈಗಂತೂ ಅಂದ್ಕೊಳ್ಳಾಗತ್ತೆ ಅದು ಸಾಕ್ಷಾತ್ಕಾರವಾಗಿತ್ತು. ತಂದೆ ಹೇಳುತ್ತಾರೆ, ಸಾಕ್ಷಾತ್ಕಾರದಿಂದ ಯಾರ ಕಲ್ಯಾಣವೂ ಆಗುವುದಿಲ್ಲ. ಇಲ್ಲಿ ಮುಖ್ಯವಾದ ಮಾತಾಗಿದೆ ನೆನಪಿನ ಯಾತ್ರೆ. ಹೇಗೆ ಪಾದರಸ ಇರತ್ತೆ, ಜಾರಿ ಹೋಗುತ್ತೆ, ನೆನಪು ಸಹ ಗಳಿಗೆ ಗಳಿಗೆಗೂ ಜಾರಿ ಹೋಗುತ್ತೆ. ಎಷ್ಟು ಬಯಸ್ತೀರಾ ಬಾಬ್ರೂರನ್ನ ನೆನಪು ಮಾಡಬೇಕು ಚೆನ್ನಾಗಿ ಅಂತ, ಮತ್ತೆಯೂ ಅನ್ಯ ವಿಚಾರಗಳು ಬರುತ್ತವೆ. ಇದರಲ್ಲಿಯೇ ನಿಮ್ಮ ರೇಸ್ ಇರುವಂತಹದ್ದು. ಈ ರೀತಿ ಎಲ್ಲ ತಕ್ಷಣ ಪಾಪ ಎಲ್ಲ ಅಳಸೋಗ್ಬಿಡತ್ತೆ ಅಲ್ಲ, ಸಮಯ ಹಿಡಿಸುತ್ತೆ. ಕರ್ಮಾತೀತ ಅವಸ್ಥೆ ಆಗಬೇಕು, ನಂತರ ಈ ಶರೀರ ಇರಲ್ಲ. ಯಾವಾಗ ಕರ್ಮಾತೀತ ಸ್ಥಿತಿಯನ್ನು ಹೊಂದುತ್ತೇವೆ ಆಗ ಈ ಶರೀರ ಇರೋದಿಲ್ಲ. ಆದರೆ ಈಗಿನ್ನೂ ಯಾರೂ ಕರ್ಮಾತೀತ ಸ್ಥಿತಿಯನ್ನು ಹೊಂದಿಲ್ಲ. ನಂತರ ಅವರಿಗೆ ಸತ್ಯಯುಗಿ ಶರೀರ ಬೇಕಾಗತ್ತೆ. ಒಂದು ವೇಳೆ ಕರ್ಮಾತೀತ ಅವಸ್ಥೆ ಆಗ್ಬಿಡ್ತು ಅಂದರೆ ಈ ದೇಹದಲ್ಲಿರ್ಲಿಕ್ಕಾಗಲ್ಲ, ಸತ್ಯಯುಗಿ ಪಾವನ ಶರೀರ ಬೇಕಾಗತ್ತೆ. ಈಗ ತಾವು ಮಕ್ಕಳು ತಂದೆಯನ್ನು ನೆನಪು ಮಾಡಬೇಕು. ತಮ್ಮನ್ನು ತಾವು ನೋಡಿಕೊಳ್ಳುತ್ತಾ ಇರಿ, ನಮ್ಮಿಂದ ಯಾವುದೇ ಕೆಟ್ಟ ಕೆಲಸ ಆಗುತ್ತಿಲ್ಲವ? ಲೆಕ್ಕಾಚಾರ ಅವಶ್ಯವಾಗಿ ಇಡಬೇಕು. ಅಂತಹ ವ್ಯಾಪಾರಿಗಳು ತಕ್ಷಣ ಶ್ರೀ ಶ್ರೀಮಂತರಾಗ್ಬಿಡ್ತಾರೆ. ಅಂದರೆ ಯಾರು ಲೆಕ್ಕಾಚಾರ ಇಡ್ಲಿಕ್ಕೆ ಬರತ್ತೆ ಅವರು ಚೆನ್ನಾಗಿ ಪುರುಷಾರ್ಥ ಮಾಡಿಬಿಡ್ತಾರೆ. ತಂದೆಯ ಬಳಿ ಏನೆಲ್ಲ ಜ್ಞಾನವಿದೆ ಅದನ್ನು ನಾವು ಮಕ್ಕಳಿಗೆ ನೀಡುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ಆತ್ಮನಲ್ಲಿ ಈ ಜ್ಞಾನ ನಿಗದಿಯಾಗಿದೆ, ನಿಮಗೂ ಅದನ್ನೇ ಹೇಳುತ್ತೇನೆ. ಏನು ಕಲ್ಪದ ಮೊದಲು ಹೇಳಿದ್ದೆ, ಜ್ಞಾನ ಕೊಟ್ಟಿದ್ದೆ. ತಾವು ಮಕ್ಕಳಿಗೆ ತಿಳಿಸಲಾಗತ್ತೆ, ಬೇರೆಯವ್ರೇನು ಅರ್ಥ ಮಾಡಿಕೊಳ್ತಾರೆ, ಬೇರೆಯವ್ರಿಗೆ ಅರ್ಥ ಆಗೋದಿಲ್ಲ. ತಾವು ಈ ಸೃಷ್ಟಿ ಚಕ್ರವನ್ನು ತಿಳಿದುಕೊಂಡಿದ್ದೀರಾ. ಇದರಲ್ಲಿ ಎಲ್ಲರ ಪಾತ್ರ ನಿಗದಿಯಾಗಿದೆ, ಎಲ್ಲ ಪಾತ್ರಧಾರಿಗಳ ಪಾತ್ರ ನಿಗದಿಯಾಗಿದೆ. ಏನು ಏರುಪೇರಾಗಲು ಸಾಧ್ಯವಿಲ್ಲ, ಯಾರಿಗೂ ಮುಕ್ತಿ ಅಂತೂ ಸಿಗೋದಿಲ್ಲ. ಹಾಂ, ಬಾಕಿ ಸಮಯದಲ್ಲಿ ಮುಕ್ತಿ ಸಿಗತ್ತಂದರೆ ಸ್ವಲ್ಪ ಸಮಯಕ್ಕೋಸ್ಕರ ಇಲ್ಲಿ ಪಾತ್ರ ಮಾಡ್ಲಿಕ್ಕೆ ಬರ್ತಾರೆ ಅಲ್ವಾ? ಬ ಪೂರ್ತಿ ಸಮಯ ಪರಮಧಾಮದಲ್ಲಿ ಇರ್ತಾರೆ. ಇಲ್ಲಿಗೆ ಬರೋದೇ ಇಲ್ಲ, ಪಾತ್ರನೇ ಇಲ್ಲ, ಆ ರೀತಿ ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನೀವಂತೂ ಆಲ್ರೌಂಡರ್ ಆಗಿದ್ದೀರಾ, ಎಂಬತ್ನಾಲ್ಕು ಜನ್ಮ ಪಡೆಯುತ್ತೀರಾ. ಬಾಕಿ ಎಲ್ಲರೂ ತಮ್ಮ ಮನೆಯಲ್ಲಿ ಇರುತ್ತಾರೆ, ಅಂತಿಮದಲ್ಲಿ ಬರುತ್ತಾರೆ. ಮೋಕ್ಷವನ್ನು ಬಯಸುವವರು ಇಲ್ಲಿ ಬರೋದೇ ಇಲ್ಲ, ಬಾಬನ ಮನೆಗೆ ಬರಲ್ಲ, ಅವರು ಜ್ಞಾನ ತಿಳ್ಕೊಳ್ಳೋದಿಲ್ಲ. ಅವರು ಅಂತಿಮದಲ್ಲಿ ಬರ್ತಾರೆ. ಸ್ವಲ್ಪ ಮುಕ್ತಿಗೋಸ್ಕರ ಶಕ್ತಿ ತಗೊಂಡು ಹೋಗ್ತಾರಷ್ಟೇನೆ. ಜ್ಞಾನ ಎಂದಿಗೂ ಕೇಳುವುದಿಲ್ಲ. ಸೊಳ್ಳೆಗಳ ಸಮಾನ ಬರ್ತಾರೆ, ಹೋಗ್ತಾರೆ. ತಾವಂತೂ ಡ್ರಾಮಾನುಸಾರವಾಗಿ ಓದುತ್ತಿದ್ದೀರಾ. ತಮಗೆ ಗೊತ್ತಿದೆ ಬಾಬಾರವರು ಐದು ಸಾವಿರ ವರ್ಷಗಳಿಗೆ ಮೊದಲಿನಂತೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಐದು ಸಾವಿರ ವರ್ಷಗಳಿಗೆ ಮೊದಲು ಕಲಿಸಿದ್ರು, ಈಗಲೂ ಕಲಿಸ್ತಿದ್ದಾರೆ. ತಾವು ಅನ್ಯರಿಗೆ ತಿಳಿಸುತ್ತೀರಾ, ಶಿವ ತಂದೆ ಈ ರೀತಿ ಹೇಳುತ್ತಾರೆ ಎಂದು. ಈಗ ತಮಗೆ ಗೊತ್ತಿದೆ ನಾವೆಷ್ಟು ಶ್ರೇಷ್ಠರಾಗಿದ್ವಿ, ಈಗೆಷ್ಟು ನೀಚರಾಗಿದ್ದೇವೆ. ನಂತರ ತಂದೆ ಶ್ರೇಷ್ಠರನ್ನಾಗಿ ಮಾಡುತ್ತಾರೆ ಅಂದಾಗ ಅಂತಹ ಪುರುಷಾರ್ಥವು ಮಾಡಬೇಕು ಅಲ್ವಾ? ಇಲ್ಲಿ ತಾವು ಬರುತ್ತೀರಾ ರಿಫ್ರೆಶ್ ಆಗಲು. ಇದರ ಹೆಸರಾಗಿದೆ ಮಧುಬನ. ನಿಮ್ಮ ಕಲ್ಕತ್ತೆ ಬಾಂಬೆಯಲ್ಲಿ ಮುರುಳಿ ಬಾಬಾ ನುಡಿಸುವುದಿಲ್ಲ. ಮಧುಬನದಲ್ಲಿಯೇ ಬಾಬಾರವರ ಮುರುಳಿ ನುಡಿಸಲಾಗುವುದು. ಬಾಬರವರು ನುಡಿಸುತ್ತಾರೆ. ಮುರುಳಿ ಕೇಳಲು ತಂದೆಯ ಬಳಿ ಬರಬೇಕಾಗತ್ತೆ ರಿಫ್ರೆಶ್ ಆಗಲಿಕ್ಕೆ. ಹೊಸ ಹೊಸ ಪಾಯಿಂಟ್ಸು ಸಹ ಬಾಬಾ ಕೊಡ್ತಿರ್ತಾರೆ. ಸನ್ಮುಖದಲ್ಲಿ ಕೇಳುವುದರಲ್ಲಂತೂ ಫೀಲ್ ಮಾಡ್ತೀರಾ ಅಲ್ವಾ? ಬಾಬನ ಸಾನ್ನಿಧ್ಯದ ಅನುಭವ ಮಾಡ್ತೀರಾ, ಬಹಳ ವ್ಯತ್ಯಾಸ ಇರತ್ತೆ. ಮುಂದೆ ಹೋಗ್ತಾ ಬಹಳ ಪಾತ್ರ ನೋಡ್ತೀರಾ. ಬಾಬಾ ಮೊಟ್ಟ ಮೊದಲು ಎಲ್ಲವನ್ನ ಹೇಳಿಬಿಟ್ಟಿದ್ದಾರೆ ಅಂದರೆ ಟೇಸ್ಟ್ ಇರೋದಿಲ್ಲ. ಎಲ್ಲ ಒಂದೇ ಸಲ ಹೇಳಿಬಿಟ್ರೆ ಟೇಸ್ಟೇ ಹೋಗ್ಬಿಡತ್ತೆ. ನಿಧಾನ ನಿಧಾನವಾಗಿ ಎಲ್ಲ ಇಮರ್ಜ್ ಆಗ್ತಾ ಹೋಗುತ್ತೆ. ಒಂದು ಗಳಿಗೆ ಇದ್ದ ಹಾಗೆ ಮತ್ತೊಂದು ಗಳಿಗೆ ಇರುವುದಿಲ್ಲ. ತಂದೆ ಬಂದಿದ್ದಾರೆ ಆತ್ಮಿಕ ಸೇವೆ ಮಾಡಲು ಅಂದಾಗ ಮಕ್ಕಳ ಕರ್ತವ್ಯವಾಗಿದೆ ಆತ್ಮಿಕ ಸೇವೆ ಮಾಡುವುದು. ಕಡಿಮೆಗಿಂತ ಕಡಿಮೆ ಇಷ್ಟಾದರೂ ಹೇಳಿ ಎಲ್ಲರಿಗೂ ತಂದೆಯನ್ನು ನೆನಪು ಮಾಡಿ ಮತ್ತು ಪವಿತ್ರರಾಗಿರಿ ಎಂದು. ಪವಿತ್ರತೆಯಲ್ಲಿಯೇ ಫೇಲ್ ಆಗುತ್ತೀರಾ, ಏಕೆಂದರೆ ನೆನಪು ಮಾಡುವುದಿಲ್ಲ. ನೆನಪೇ ಇಲ್ಲ ಅಂದರೆ ಪವಿತ್ರವಾಗಿರೋದಿಲ್ಲ. ತಾವು ಮಕ್ಕಳಿಗೆ ಬಹಳ ಖುಷಿಯಾಗಬೇಕು. ನಾವು ಬೇಹದ್ದಿನ ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೇವೆ. ಆ ತಂದೆಯನ್ನು ಯಾರೂ ತಿಳಿದುಕೊಂಡಿಲ್ಲ. ಜ್ಞಾನ ಸಾಗರ ಆ ಶಿವ ತಂದೆಯಾಗಿದ್ದಾರೆ. ದೇಹದಾರಿಗಳ ಜೊತೆ ಬುದ್ಧಿಯೋಗ ಇಟ್ಟುಕೊಳ್ಳಬಾರದು, ತೆಗೆಯಬೇಕು. ಶಿವ ತಂದೆಯ ರಥ ಈ ಬ್ರಹ್ಮ ಬಾಬಾ ಆಗಿದ್ದಾರೆ. ಇವರಿಗೆ ಒಂದು ವೇಳೆ ಗೌರವ ಕೊಡಲಿಲ್ಲವೆಂದರೆ ಧರ್ಮರಾಜನ ಮೂಲಕ ಬಹಳ ಶಿಕ್ಷೆಗಳನ್ನು ಅನುಭವಿಸುತ್ತೀರಾ. ಹಿರಿಯರಿಗೆ ಗೌರವ ಕೊಡಬೇಕು ಅಲ್ವಾ? ಆದಿ ದೇವನಿಗೆ ಎಷ್ಟು ಗೌರವ ಕೊಡಬೇಕು? ಜಡ ಚಿತ್ರಗಳಿಗೆ ಅಷ್ಟು ಗೌರವ ಇದೆ ಅಂದಾಗ ಚೈತನ್ಯದಲ್ಲಿರುವಂತಹವರಿಗೆ ಎಷ್ಟು ಗೌರವ ಕೊಡಬೇಕು? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಆಂತರಿಕದಲ್ಲಿ ತಮ್ಮನ್ನು ತಾವು ಪರೀಕ್ಷಿಸಿಕೊಂಡು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಬಿಡಬೇಕು. ಪ್ರತಿಜ್ಞೆ ಮಾಡಬೇಕು, ಬಾಬಾ ನಾವೆಂದಿಗೂ ಸಹ ಕೆಟ್ಟ ಕೆಲಸವನ್ನು ಮಾಡುವುದಿಲ್ಲ. ಎರಡನೇ ಪಾಯಿಂಟು, ಕರ್ಮಾತೀತ ಅವಸ್ಥೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ನೆನಪಿನ ರೇಸ್ ಮಾಡಬೇಕು. ಆತ್ಮಿಕ ಸೇವೆಯಲ್ಲಿ ತತ್ಪರರಾಗಿ ಇರಬೇಕು. ಹಿರಿಯರಿಗೆ ಗೌರವ ಕೊಡಬೇಕು. ವರದಾನ, ಫಾಲೋ ಫಾದರ್ನ ಪಾಠದ ಮೂಲಕ ಕಷ್ಟವನ್ನು ಸಹಜ ಮಾಡಿಕೊಳ್ಳುವಂತಹ ತೀವ್ರ ಪುರುಷಾರ್ಥಿಗಳಾಗಿರಿ. ಫಾಲೋ ಫಾದರ್ನ ಪಾಠದ ಮೂಲಕ ಕಷ್ಟವನ್ನು ಸಹಜ ಮಾಡಿಕೊಳ್ಳುವಂತಹ ತೀವ್ರ ಪುರುಷಾರ್ಥಿಗಳಾಗಿರಿ. ವರದಾನದ ವಿಶ್ಲೇಷಣೆ, ಕಷ್ಟವನ್ನು ಸಹಜ ಮಾಡಲು ಅಥವಾ ಲಾಸ್ಟ್ ಪುರುಷಾರ್ಥದಲ್ಲಿ ಸಫಲತೆ ಪ್ರಾಪ್ತಿ ಮಾಡಿಕೊಳ್ಳಲು ಮೊದಲ ಪಾಠವಾಗಿದೆ ಫಾಲೋ ಫಾದರ್, ತಂದೆಯನ್ನು ಅನುಸರಿಸಿರಿ. ಈ ಮೊದಲ ಪಾಠವೇ ಲಾಸ್ಟ್ ಸ್ಥಿತಿಯನ್ನು ಸಮೀಪ ತರುವಂತಹದ್ದಾಗಿದೆ. ಈ ಪಾಠದಿಂದ ಅಬೂಲಾಗ್ಬಿಡ್ತೀರಾ, ಏಕರಸ ತೀವ್ರ ಪುರುಷಾರ್ಥಿ ಆಗುತ್ತೀರಾ. ಏಕೆಂದರೆ ಯಾವುದೇ ಮಾತಿನಲ್ಲಿ ಯಾವಾಗ ಕಷ್ಟ ಆಗತ್ತೆ ಹೇಳಿ? ಯಾವಾಗ ಫಾಲೋ ಮಾಡುವುದಕ್ಕೆ ಬದಲಾಗಿ ತಮ್ಮ ಬುದ್ಧಿಯನ್ನು ನಡೆಸ್ತೀರಾ, ತಂದೆಯನ್ನು ಅನುಸರಿಸದೆ ತಮ್ಮ ಬುದ್ಧಿಯನ್ನು ನಡೆಸ್ತೀರಾ, ಆಗ ಕಷ್ಟ ಆಗತ್ತೆ. ಇದರಿಂದ ತಮ್ಮದೇ ಸಂಕಲ್ಪಗಳ ಜಾಲದಲ್ಲಿ ಸಿಕ್ಕಿಕೊಳ್ಳುತ್ತೀರಾ. ಮತ್ತು ಸಮಯನೂ ಎಡ್ಸತ್ತೆ, ಶಕ್ತಿನೂ ಎಡ್ಸತ್ತೆ. ಒಂದು ವೇಳೆ ತಂದೆಯನ್ನು ಅನುಸರಿಸ್ತಾ ಹೋಗಿದ್ದೆ ಆದರೆ ಸಮಯ ಮತ್ತು ಶಕ್ತಿ ಎರಡೂ ಉಳಿತಾಯ ಆಗತ್ತೆ ಮತ್ತು ಜಮಾನೂ ಆಗತ್ತೆ. ಸ್ಲೋಗನ್, ಸತ್ಯತೆ ಸ್ವಚ್ಛತೆಯನ್ನು ಧಾರಣೆ ಮಾಡಿಕೊಳ್ಳಲು ತಮ್ಮ ಸ್ವಭಾವವನ್ನು ಸರಳ ಮಾಡಿಕೊಳ್ಳಿ.
ಸತ್ಯತೆ ಮತ್ತು ಸ್ವಚ್ಛತೆಯನ್ನು ಧಾರಣೆ ಮಾಡಿಕೊಳ್ಳಲು ತಮ್ಮ ಸ್ವಭಾವವನ್ನು ಸರಳ ಮಾಡಿಕೊಳ್ಳಿ. ಅವ್ಯಕ್ತ ಇಶಾರೆ, ಸ್ವಯಂ ಮತ್ತು ಸರ್ವರ ಪ್ರತಿ ಮನಸ್ಸಿನ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿರಿ. ಎಷ್ಟು ಸ್ವಯಂವನ್ನು ಮನಸ್ಸ ಸೇವೆಯಲ್ಲಿ ಬ್ಯುಸಿ ಇಟ್ಕೊಳ್ತೀರಾ ಅಷ್ಟು ಸಹಜವಾಗಿ ಮಾಯಾಜೀತರಾಗುತ್ತೀರಾ. ಕೇವಲ ಸ್ವಯಂನ ಪ್ರತಿ ಭಾವುಕರಾಗಬೇಡಿ, ಏಕೆಂದರೆ ಅನ್ಯರಿಗೂ ಸಹ ಶುಭ ಭಾವನೆ ಶುಭ ಕಾಮನೆಯ ಮೂಲಕ ಪರಿವರ್ತನೆ ಮಾಡುವಂತಹ ಸೇವೆ ಮಾಡಬೇಕು. ಸ್ವಯಂ ಪ್ರತಿಯಾಗಿ ಭಾವುಕರಾಗಬೇಡಿ, ಆದರೆ ಬೇರೆಯವರನ್ನು ಸಹ ಶುಭ ಭಾವನೆ ಶುಭ ಕಾಮನೆಯ ಮೂಲಕ ಪರಿವರ್ತನೆ ಮಾಡುವ ಸೇವೆ ಮಾಡಬೇಕು. ಭಾವನೆ ಮತ್ತು ಜ್ಞಾನ, ಸ್ನೇಹ ಮತ್ತು ಯೋಗ ಎರಡರ ಬ್ಯಾಲೆನ್ಸ್ ಇರಬೇಕು. ಕಲ್ಯಾಣಕಾರಿಗಳಂತೂ ಆಗಿದ್ದೀರಾ, ಈಗ ಬೇಹದ್ದಿನ ವಿಶ್ವ ಕಲ್ಯಾಣಕಾರಿ ಆಗಿರಿ. ಓಂ ಶಾಂತಿ.